ನಾನು ಮನೆಯಿಂದ ಹೊರಟಿದ್ದೀನಿ ಸಲ ಗೊತ್ತಿಲ್ಲ. ಮತ್ತೆ Hello friends, welcome back my YouTube channel. ಹೇಗಿದ್ರು ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ದಿನ ಏನಂತಂದರೆ ಮೂಡಬಿದ್ರೆ, ಸೊ ಅಲ್ಲೊಂದು ಚಿಕ್ಕ ರೈಡ್. ನೀವು ಅಂದ್ಕೊಂಡಿರ್ಬೋದು ನಾನು ಏನು ರೈಡ್ ಮಾಡ್ತಾನೆ ಇಲ್ಲ, ಎಲ್ಲಿಗೇನು ಹೋಗ್ತಾನೆ ಇಲ್ಲ. ಹಾಗೆ ಒಂದು ಟೈಮ್ ಸಿಕ್ತು, ಗರಡಿ ಜಾತ್ರೆ ಬರ್ತಾಯಿದೆ. ಸೊ ಹಾಗಾಗಿ ನನಗೆ ಟೈಮ್ ಇಲ್ಲ, ಆದರೆ ನಾನು ರೈಡಿದ್ದು ವೀಡಿಯೋ ಹಾಕ್ತೀನಿ, ಒಂದು ಚಿಕ್ಕ ಕ್ಲಿಪ್ಪು. ಮತ್ತು ನಾನು ಅಲ್ಲೇ ಸಿಗ್ತೀನಿ. ಮೆಮೊರಿ ಫಾರ್ಮೆಟ್ ಮಾಡಲಿಕ್ಕಿದೆ, ಅದು ತುಂಬಾ ಫುಲ್ಲಾಗಿದೆ. ಹಾಗಾಗಿ ಈಗ ಒಂದು ಸ್ವಲ್ಪ ಸಿಗುವ, ಜಾತ್ರೋತ್ಸವದಲ್ಲಿ ಸಿಗುವ. ಓಕೆ ಫ್ರೆಂಡ್ಸ್, ಇಲ್ಲಿಂದ ಹೊರಡುವ. ತುಂಬ ಹೊತ್ತಾಯ್ತು ನಿಂತು. ಮತ್ತೇಂತಂದರೆ ನನ್ನ ತಂಗಿಗೆ ಗೊತ್ತಿಲ್ಲ ನಾನು ಹೊರಟಿದ್ದೀನಿ ಅಂತ. ಅದರಲ್ಲಿ ನಾನು ಬರೋದಿಲ್ಲ ಅಂತ ಹೇಳಿದ್ದೇನೆ. ಹೇಗಿರ್ತದೆ ನೋಡು ಅವರ ಎಕ್ಸೈಟ್ಮೆಂಟ್ ಅಲ್ಲ, ಯಾರಿಗೂ ಗೊತ್ತಿಲ್ಲ. ಸಿಗುವ ಒಂದು ಸ್ವಲ್ಪ ಹೊತ್ತು ರೈಡು, ಮತ್ತೆ ನಾನು ಅಲ್ಲೇ ಸಿಗೋದು, ಮನೆ ಹತ್ರ ಸಿಗ್ಬೇಕು. ಯಾಕಂದರೆ ಗೋಪುರದಲ್ಲಿ ಸ್ವಲ್ಪ ಚಾರ್ಜ್ ಡೌನ್ ಇದೆ. Okay friends, okay friends, almost cover ಆಯಿತು. ತಂಗಿ ಮನೆಗೆ ಸ್ವಲ್ಪ ಇರೋದು, ಒಂದು ಎರಡು ನಿಮಿಷ ಅಷ್ಟೇ. ಇಲ್ಲೇ ಲೆಫ್ಟು, ಇಲ್ಲೇ ಲೆಫ್ಟು. ಹಾಂ, ಫುಲ್ ಚೇಂಜ್ ಆಗಿದೆ ಇಲ್ಲಿ ಎಲ್ಲ. ಎಲ್ಲರೂ ಹೊರಗೆ ಇದ್ರೆ ಚಾನ್ಸು. ಎಲ್ಲ ಕಡೆ. Hi hi hi.
ಮೆಲ್ಲ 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 ಮೆಲ್ಲ.
Good evening.
Good evening, good evening.
ಇದು ಕಪ್ಪು ಕಪ್ಪಾಗಿದೆ ಬೈಕ್.
ಹಾಯ್, ಕೈ ಕೊಡ.
ಕಪ್ಪಾಗಿದೆ.
ಹೇಗಿದ್ಯಾ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ಯಾ? ನಮಸ್ತೆ. ಮೇ ಅರ್ಜೆಂಟ್ ಕಮಾರಂತೆಯಾ?
ನಾಳೆ ಬರ್ತಡೆ ಬರ್ತಡೆ ಎಲ್ಲ ತೆಗೆದುಕೊಡ್ಬೇಕು.
ಎಂತ
ಬರ್ತಡೆ ಎಲ್ಲ ತೆಗೆದುಕೊಡ್ಬೇಕು.
ಕಿತ್ತ?
ಒಳ್ಳೆ ಬಂದಿದೆ ಎಲ್ಲ ಕಾಚಿ
ಹಾಂ, ಮಗ ರಸಿತ್ತು ಮನೆ ಆಟಕ್ಕಿತ್ತು. ಹಾಯ್ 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 ಅಕ್ಕ, ಹಾಯ್ ಅತ್ತಿಗೆ, ಹಾಯ್ ಅಕ್ಕ, ಹಾಯ್ ಬಾವ. ನೀರು ಕೊರ್ಲಿದಕ್ಕ
ಕ್ರಾಪ್ಸ್.
ಅದೇ ಕಾರ್ಗೆ ನೀರು. ಅಕ್ಕ ಮಗ. ಏ ಬಾವ ಮಲಗಿದ್ದಾರೆ. ಏ ಹಾಯ್,
ಎರಡು ಸಿರಿ ಉಂಟು, ಸಿರಿ ಉಂಟು ಒಂದು.
ಬಾ ಬಾ ಬಾ.
ಅಣ್ಣ, ಹೆಲ್ಮೆಟ್ಟಿಗೆ ಅಣ್ಣ.
ಹಾ ಬಾ.
ಎದುರು ಅದಕ್ಕೆ.
ಅದು ರನ್ನಿಂಗ್ ಅಲ್ಲಿ ಉಂಟು ಕ್ಯಾಮರಾ.
ಅಯ್ಯೋ.
ಪಾಪ ಪೋಡಿಗೆ ಆಪುಂಡು.
ಈಗ ಮಾಮಿ
ಪೂಜೆಗೆ ಬಂದಿದ್ದ, ಪೂಜೆಗೆ ಬಂದಿದ್ದು.
ಮಾಮಿ ಓ ಪೂಜೆಗೆ ಮಾಮಿ ಎಲ್ಲಿ?
ಹಾ ಮಾಮಿ.
ಏ ಮಾಮಿ
ಅತ್ತೆ, ಹಾಯ್ ಮಾಮಿ, ಹಾಯ್ ಮಾಮ ಪಣಂದು, ಹಾಯ್ ಬಾಬಾ ಪಣಂಗೆ ಒಂದೇ.
ಈರಲ್ ತೋಜದನ್ನೇ ಜರದ ಅಂದ ಎಂಚಿನ ಮಿತ್ತೆ ಇತ್ತೆ
ಅತ್ತೆ ಮಿತ್ತುಲ್ಲೆ ಪಂಡೈ ಎಕಡೆ ಪೋನ ಅಲ್ಪಾಗ ಕಿತ್ತು ಜೋರು ಕಿತ್ತಸನಿತ್ತು.
ಮಗ ಗೊತ್ತನ ಸುತ್ತಿ
ಸತ್ತಿ ತಕ ದೇವಜಾರ್ತಿ ತಕಬಿ ಗೊತ್ತನ.
ನೀ ಸಿಗ್ಲೆ ಮಗದಿ ಯಾಕಿರಲ್ಲ ಸಿಗ್ಲೆ.
ಅಯ್ಯೋ ಸದಿಗೆ ಅಂದೆ.
ಅಯ್ಯೋ
ಆ ನಿನ್ನ ಅಮ್ಮ ಉಂಡು. ಏಯ್ ನೇ
ಹಾ ಅಮ್ಮ ಕರಸಿದ ಅಮ್ಮ ಐತಿ.
ಅಮ್ಮ ಉಂಡು. ಅಷ್ಟೇ ತುಜ್ಜೆ ಅಮ್ಮ ಆಡು
ಅದಕ್ಕೆ
ಸಿರಿ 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 ಸಿರಿ
ಭಯ ಉಂಟು ಪಾಪ. ಸ್ನಾನ ಮಾಡಿಸಿದಾಗಷ್ಟೇ.
ಸಿರಿ ಯಾರ ಮಾಮ?
ನಾನು ಅಣ್ಣ, ಚಿಕ್ಕಮ್ಮ ಅದು ಇವರು ಅಮ್ಮ. ಪಪ್ಪ.
ವಾ.
ಇದಂತ ಹೊಟ್ಟೆ.
ಸರಿ ಫ್ರೆಂಡ್ಸ್, ಸಿಗುವ ಅಲ್ಲ ವಿಡಿಯೋ.